ಓಂ ಶ್ರೀ ಸದ್ಗುರುಪಾದುಕಾಭ್ಯಾಂ ನಮಃ. ಎಲ್ರಿಗೂ ನಮಸ್ಕಾರ. ಶ್ರೀ ಲಲಿತಾ ಸಹಸ್ರನಾಮದ ಅರ್ಥವನ್ನು, ಒಂದೊಂದು ನಾಮಕ್ಕೂ ಅರ್ಥವನ್ನು ತಿಳಿದುಕೊಳ್ತಾ ಇದ್ದೀವಿ. ಇವತ್ತು ಓಂ ಮನೋರೂಪೇಕ್ಷು ಕೋದಂಡಾಯೈ ನಮಃ. ಮನೋರೂಪೇಕ್ಷು ಕೋದಂಡ ಯಾಕೆ ಕರೀತಾರೆ ಅಮ್ಮನವರನ್ನ ಅನ್ನೋದನ್ನು ತಿಳಿದುಕೊಳ್ಳೋಣ. ಇಲ್ಲಿ ಶ್ರೀ ಲಲಿತಾ ಮಾತೆಯನ್ನ ಮನೋರೂಪೇಕ್ಷು ಕೋದಂಡ ಅಂತ ಉಪಾಸನೆ ಮಾಡ್ತಾರೆ. ಏನು ಮನೋ, ಮನಸ್ಸು. ಮನಸ್ಸು ಎಂಬುದೇ ಭಗವತಿಯ ಒಂದು ಸೂಕ್ಷ್ಮ ರೂಪ. ನಾನಾ ಭಾವನೆಗಳ ಉದಯವೂ ಅಲ್ಲಿಯೇ ಆಗುತ್ತೆ. ಆ ಭಾವನೆಗಳನ್ನು ಹೊರಕ್ಕೆ ಪ್ರಯೋಗಿಸ್ತಕ್ಕಂತಹ ಒಂದು ತಂತ್ರಾತ್ಮಕವಾದ ತಾಣವೇ ಭ್ರೂಮಧ್ಯದಲ್ಲಿರ್ತಕ್ಕಂತಹ ಆಜ್ಞಾಚಕ್ರ. ನೋಡಿ, ನಮ್ಮ ಭಾವನೆಗಳ ಉದಯವಾಗುವುದು ಆ ಜಾಗದಲ್ಲಿ. ನೀವು ನೋಡಿ ಬೇಕಾದ್ರೆ ಸಿಟ್ಟು ಬರಲಿ, ಸಂತೋಷವಾಗಲಿ, ಎಲ್ಲದೂ ಕೂಡ ನಮ್ಮ ಆಜ್ಞಾಚಕ್ರದ ಜಾಗ ಅಂದರೆ ಭ್ರೂಮಧ್ಯದಲ್ಲೇ ನಮಗೆ ಅದರದ್ದು ಏನು ಚರ್ಮ ಸುಕ್ಕದು ಹಿಗ್ಗದು ಪ್ರತಿಯೊಂದು ನಮ್ಮ ಭಾವನೆಗಳನ್ನು ಹೊರಪಡಿಸ್ತಕ್ಕಂತಹ ಜಾಗ ಅದು. ಅಲ್ಲಿಂದಲೇ ಪಂಚಬಾಣಗಳು ಶರವೇಗದಲ್ಲಿ ಇನ್ನೊಬ್ಬರ ಹೃದಯವನ್ನು ಭೇದಿಸಿ ಭಾವನೆಗಳನ್ನು ಉದ್ದೀಪನಗೊಳಿಸ್ತಕ್ಕಂಥದ್ದು. ಇವೆಲ್ಲದರ ಶಕ್ತಿಯು ಕೂಡ ಆ ಭಗವತಿಯೇ ಆಗಿದ್ದಾಳೆ. ಮನಸ್ತತ್ವಾತ್ಮಕಳು ಅವಳು, ಮನಸ್ತತ್ವಕ್ಕೆ ಕಾರಣಳಾದವಳು. ಮನಸ್ಸನ್ನೇ ಒಂದು ಕಬ್ಬಿನ ಜಲ್ಲೆಯಂತೆ ಧನಸ್ನಾಗಿ ಮಾಡಿಕೊಂಡು ಸಮಸ್ತ ಜಗತ್ತನ್ನು ಮಧುರ ಭಾವನೆಗಳಿಂದ ಸಂತೋಷಗೊಳಿಸ್ತಾ ಇರ್ತಕ್ಕಂತಹ ಶ್ರೀ ಲಲಿತಾಂಬಿಕೆಯೇ, ನಿನ್ನ ಚರಣಗಳಿಗೆ ನಾನು ನಮಸ್ಕರಿಸ್ತೇನೆ ಅಂತ. ಅಂದರೆ ಮನೋರೂಪಳಾದ ಅಮ್ಮನವರು ಕಬ್ಬಿನ ಜಲ್ಲೆಯಂತೆ ಮನಸ್ಸನ್ನೇ ಧನುಸ್ನಾಗಿ ಮಾಡ್ಕೊಂಡ್ಬಿಟ್ಟು ಬಾಣ ಬಿಡ್ತಾಳೆ ಎಲ್ಲರೂ ಸಂತೋಷ ಕೊಡಲಿಕ್ಕೆ. ಅದಕ್ಕೆ ಅವಳನ್ನು ಮನಸ್ಸು ಎಂಬ ರೂಪದ ಕಬ್ಬಿನ ಜಿಲ್ಲೆಯ ಕೋದಂಡವೆಂಬ ಧನುಸ್ಸನ್ನು ಆ ಧನುಸ್ಸಿನ ರೂಪಳಾಗಿರ್ತಕ್ಕಂತಹ ಅಮ್ಮನವರಿಗೆ ನಮಸ್ಕಾರ ಅಂತ. ಇಲ್ಲಿ ಮನಸ್ಸು ಅಂದರೆ ಭಾಳ ಸಂಶೋಧನೆ ಮಾಡ್ತಿದ್ದಾರೆ, ಯಾಕೆಂದರೆ ಕಾಣಿಸಲ್ಲ ಅದು. ಮನಸ್ಸು ಕಾಣಿಸ್ತಾ ಕಣ್ಣಿಗೆ, ನಿಮ್ಮ ಮನಸ್ಸನ್ನ ಅರ್ಥ ಮಾಡ್ಕೊಳಕ್ಕಾಗಲ್ಲ ನಮಗೆ ಅಂತಾರೆ. ಹೆಣ್ಣಿನ ಮನಸ್ಸು ಚಂಚಲ, ಅದನ್ನು ಅರ್ಥ ಮಾಡ್ಕೊಳಕ್ಕಾಗಲ್ಲ ಅಂತಾರೆ. ಮನಸ್ಸು ಕಣ್ಣಿಗೆ ಕಾಣುವುದಿಲ್ಲ, ಅಗೆದಷ್ಟು ಬಗೆದಷ್ಟು ಅದು ಏನು ಒಂಥರ ಸುಳಿಯಲ್ಲಿ ಸಿಕ್ಕದ ಹಾಗೆ. ಯಾರ ಮನಸ್ಸನ್ನು ನಾವು ಅರ್ಥ ಮಾಡ್ಕೊಳ್ಳೋದಕ್ಕೂ ಆಗೋದಿಲ್ಲ. ಮೇಲ್ನೋಟದಲ್ಲಿ ಇದ್ದ ಹಾಗೆ ಒಳಗಡೆ ಇರೋದಿಲ್ಲ. ಅಂತಹ ಮನಸ್ಸು ಅದು ಕಣ್ಣಿಗೆ ಕಾಣೋದೂ ಇಲ್ಲ. ಭಾಳ ಸಂಶೋಧನೆ ಮಾಡ್ತಾನೆ ಇರ್ತಾರೆ ಅದ ಮನಸ್ಸಿನ ಮೇಲೆ. ಸಂಕಲ್ಪ ವಿಕಲ್ಪಾತ್ಮಕಂ ಮನಃ ಅಂತ. ಸಮ್ಯಕ್ ಕಲ್ಪನೆಗೂ ವಿರುದ್ಧ ದಿಕ್ಕಿನ ಕಲ್ಪನೆಗೂ ಕಾರಣವಾಗಿರೋದನ್ನು ಮನಸ್ಸು ಅಂತ ಹೇಳ್ತಾರೆ. ಅಂದರೆ ನಮ್ಮ ಮನಸ್ಸು ಹೊರ ಜಗತ್ತಿನ ಅನುಭವಕ್ಕೂ ಅಂತಃಕರಣದ ಸಾಧನೆಗೂ ಕಾರಣವಾಗಿದೆ. ಮನಸ್ಸು ಅಂದರೆ ಅದು ಒಂಥರ ಹೇಗೆ ನಿಮಗೆ ಉತ್ತರ ಕೊಡಲಿಕ್ಕೆ ಆಗೋದಿಲ್ಲ ಮನಸ್ಸಿನ ಬಗ್ಗೆ. ಒಂದು ನಮ್ಮ ಒಂದು ಜೀವಿಗಳ ಚಂಚಲ ಸ್ವಭಾವ ಇದೆ ನೋಡಿ, ಅದಕ್ಕೆ ಮನಸ್ಸು ಅಂತ ಹೆಸರಿಟ್ಬಿಟ್ರು ಅಂತ ಅಂದ್ಕೊಳ್ಬೇಕಾಗತ್ತೆ. ಏಕೆಂದರೆ ದೃಢ ಮನಸ್ಸು, ಚಂಚಲ ಮನಸ್ಸಿಗೆ ಅಷ್ಟೇ ಎರಡು, ಒಂದು ದೃಢ, ಇನ್ನೊಂದು ಚಂಚಲ. ಆ ಸ್ವಭಾವಕ್ಕೆ ಮನಸ್ಸು ಅಂತಂದರೆ ಆ ಚಂಚಲವಾದ ಸ್ವಭಾವವು ಕರಗಿ ಅಂತರ್ಮುಖಿಯಾಗಿ ನಿಶ್ಚಲತೆಯನ್ನು, ಅಂದರೆ ದೃಢತೆಯನ್ನು ಹೊಂದಿದಾಗ ಅದನ್ನು ಬುದ್ಧಿ ಅಂತ ಕರೆದ್ರು. ಚಂಚಲವಾಗಿದ್ದರೆ ಬುದ್ಧಿ ಮನಸ್ಸು, ಅದನ್ನು ಮನಸ್ಸು ಅಂತ ಕರೆದ್ರು. ಅದು ದೃಢವಾಗಿ ನಿಶ್ಚಲತೆಯನ್ನು ಹೊಂದಿದಾಗ ಅದನ್ನು ಬುದ್ಧಿ ಅಂತ ಕರೆದ್ರು. ಮನಯೇವ ಮನುಷ್ಯಾಣಾಂ ಕಾರಣಂ ಬಂಧ ಮೋಕ್ಷಯೋಹೋ ಅಂತ ಮಾತಿದೆ ನೋಡಿ. ಅಂದರೆ ಹೊರ ಜಗತ್ತಿನ ವಿಷಯ ವ್ಯಾಮೋಹಕ್ಕೆ ಸಿಲುಕಿಬಿಟ್ರೆ ಜೀವಿಗೆ ಅದೇ ಬಂಧನ. ಅದೇ ಮನಸ್ಸು ಅಂತರ್ಮುಖಿಯಾಗಿ ವಿಷಯಾತೀತವಾಗಿರ್ತಕ್ಕಂತಹ ಪ್ರಜ್ಞೆಯಲ್ಲಿದ್ದರೆ ಅದೇ ಮೋಕ್ಷ. ನಮ್ಮ ಗಮನವೆಂಬ ಬಾಣಗಳು ಹೊರಗೆ ಹೋಗೋದಕ್ಕೂ ಹಾಗೂ ನಾವು ಅಂತರ್ಮುಖವಾಗಿ ಗಮನಿಸೋದಕ್ಕೂ ಈ ಧನುಸ್ಸೇ ಕಾರಣ. ಅಂದರೆ ಅಲ್ಲಿ ಪ್ರಜ್ಞೆ ಅಂತಕ್ಕಂತಹ ದೇವಿಯ ಅಧಿಷ್ಠಾನವಿದ್ದಾಗ ಮಾತ್ರ ಎಲ್ಲ ಚೆನ್ನಾಗಿರುತ್ತೆ. ಅಂದರೆ ಮನಸ್ಸು ಅಂತಕ್ಕಂಥದ್ದು ಒಂದು ಕಬ್ಬಿನ ಜಲ್ಲೆಯ ಧನುಸ್ ಥರ ಅದು.
ವಿಷಯೇಂದ್ರಿಯ ಸಂಯುಕ್ತವಾಗಿರ್ತಕ್ಕಂತಹ ಸಿಹಿಯಾದ ಅನುಭವ ಮನಸ್ಸಿಗೆ ಮುದ ಕೊಡತಕ್ಕಂಥದ್ದು. ಈಗ ನಮ್ಗೆ ನೋಡಿಪ್ಪ, ನೀವೆಷ್ಟೇ ಒಳ್ಳೆ ವಿಷಯ ಹೇಳಿದ್ರು ನಮಗೆ ಸಂತೋಷವಾಗ್ತಕ್ಕಂಥ ವಿಷಯ ಹೇಳಿದ್ರೆ ಮಾತ್ರ ನಮಗದು ಖುಷಿ ಕೊಡುತ್ತೆ ಹೊರತು ಅನ್ಯಥ ನಮಗೆ ನಿದ್ದೆ ಬರೆಸ್ತಕ್ಕಂಥದ್ದಾಗುತ್ತೆ. ಅಥವಾ ಇಷ್ಟವಿಲ್ಲ ಅಂತಂದರೆ ನಾವೇನೋ ಬೇರೆ ಯೋಚನೆ ಮಾಡ್ತಾ ಇರ್ತೀವಿ. ಅಲ್ಲಿ ಒಂದು ಒಳ್ಳೆ ಉಪನ್ಯಾಸ ಕೇಳ್ತಾ ಇದ್ರು ಕೂಡ, ಒಂದು ಒಳ್ಳೆ ರೀತಿಯಲ್ಲಿ ಎಲ್ಲವನ್ನ ಚೆನ್ನಾಗಿ ಉಪನ್ಯಾಸದಲ್ಲಿ ಹೇಳ್ತಾ ಇದ್ರೂ ಕೂಡ ನಮಗೆ ಅದು ಮುದ ನೀಡ್ತಾ ಇಲ್ಲ ಅಂದರೆ ನನ್ನ ಸ್ಥಿತಿ, ಮನಸ್ಥಿತಿಯೇ ಬೇರೆ, ನನಗೆ ಅದರಿಂದ ಸಂತೋಷ ಸಿಗೋದಿಲ್ಲ. ಕೂತ್ಬಿಟ್ಟಿದ್ದೀನಿ, ಕೇಳಿಸ್ಕೋಬೇಕು, ಆದರೆ ನಂಗೆ ಅದರಿಂದ ಸಂತೋಷ ಸಿಗಲ್ಲ ಅಂದರೆ ನನ್ನ ಮನಸ್ಸು ಎಲ್ಲೋ ಯೋಚನೆ ಮಾಡ್ತಿರುತ್ತೆ, ಅದನ್ನು ಕೇಳಿಸ್ಕೊಳ್ಳೋದೇ ಇಲ್ಲ. ಅಲ್ಲಿರುತ್ತೆ, ನಮ್ಮ ಬಾಡಿ ಅಲ್ಲೇ ಇರುತ್ತೆ, ಆದರೆ ಮನಸ್ಸು ಬೇರೆ ಕಡೆ ಇರುತ್ತೆ. ಅದೇ ನಮ್ಮ ಮನಸ್ಸಿಗೆ ಸಂತೋಷ ಕೊಡ್ತಕ್ಕಂತಹ ಒಂದು ವಿಷಯವಾಗಿದ್ದರೆ ಆಗ ಆ ಮನಸ್ಸು ಯಾವ ರೀತಿ ಇರುತ್ತೆ, ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ ಆ ಅನುಭವ ಇದೆಯಲ್ಲ, ಆ ಸಿಹಿಯಾದ ಅನುಭವ ಅದು ಮನಸ್ಸಿಗೆ ಮುದುವನ್ನು ಕೊಡ್ತಕ್ಕಂಥದ್ದು. ಮತ್ತೆ ಮತ್ತೆ ಆ ಶಬ್ದ ಸ್ಪರ್ಶ ರೂಪ ರಸಗಂಧಾದಿಗಳನ್ನು ಬೆನ್ನಟ್ಟಿ ಓಡೋ ಹಾಗೆ ಮಾಡ್ತಕ್ಕಂಥದ್ದು. ಮನಸ್ಸೇ ಹಾಗಲ್ವಾ, ಒಳ್ಳೇದನ್ನು ತಗೋಬೇಕು, ಕೆಟ್ಟದನ್ನು ಬಿಡಬೇಕು, ಅವೆಲ್ಲ ಇಲ್ಲ. ನನಗೆ ಯಾವುದು ಒಳ್ಳೆಯದು, ಖುಷಿ ಕೊಡೋದು, ಒಳ್ಳೇದಲ್ಲ ಖುಷಿ ಕೊಡುತ್ತೋ ಅದನ್ನು ನಾನು ಅದರ ಹಿಂದೆ ಹೋಗ್ತೀನಿ. ಆದರೆ ಈ ಒಂದು ಆನಂದಾತ್ಮಕವಾಗಿರ್ತಕ್ಕಂತಹ ಭಗವತಿಯ ಒಂದು ಇಕ್ಷು ಕೋದಂಡ, ಅವಳ ಮನಸ್ಸು ಮನೋರೂಪೇಕ್ಷು ಕೋದಂಡ, ಅದು ಸಿಹಿಯನ್ನು ಕೊಡ್ತಕ್ಕಂಥದ್ದು, ಪ್ರತಿಯೊಬ್ಬರಿಗೂ ಸಿಹಿಯನ್ನು ಕೊಡ್ತಕ್ಕಂಥದ್ದು ಅಂತ. ಇಲ್ಲಿ ಸವಿಯಾಗಿರ್ತಕ್ಕಂತಹ ಮಾಯಾಪಾಶದಿಂದ, ಅದನ್ನು ಈ ವರ್ಡ್ ಉಪಯೋಗಿಸ್ಬೇಕಾಯ್ತು. ಯಾಕೆ ಅಂತಂದರೆ ಮಾಯೆಯೇ ಬಹಳ ಸಿಹಿಯಾಗಿರುತ್ತೆ ಮಾಮೂಲಿ ಜನಗಳಿಗೆ. ಯಾಕೆ ಗೊತ್ತಾ? ಲೈಫ್ನ ಎಂಜಾಯ್ ಮಾಡ್ಬೋದು. ಆಮೇಲಿನ ಕತೆ ನಮ್ಗೆ ಯಾಕೆ ಬೇಕು? ನಮ್ಮ ನಂತರದ ಕತೆ ನಮಗೆ ಬೇಡ. ನಮಗೆ ಈಗ ಅಟ್ ಪ್ರೆಸೆಂಟ್ ಏನೇನು ಖುಷಿ ಕೊಡುತ್ತೋ ಅದೆಲ್ಲ ನಮಗೆ ಸಂತೋಷವಾಗಿರುತ್ತೆ. ಅಂದರೆ ಮಾಯಾಪಾಶ ಅಲ್ವಾ? ಅದರಿಂದ ಅದು ಸಿಹಿಯಾಗಿರುತ್ತೆ. ನಮಗೆ ಸಿಹಿಯಾಗಿರ್ತಕ್ಕಂಥದ್ದು ಮಾಯಾಪಾಶ ಅಂತ ಅಂದ್ಕೊಂಡ್ಬಿಟ್ಟಿದ್ವಿ ನಾವು. ಅದನ್ನೇ ಸುಖ, ಅದೇ ಖುಷಿ ಅಂತ ನಾವು ತೇಲ್ತಾ ಇರ್ತೀವಿ. ಆ ಪಾಶದಿಂದ ನಮ್ಮ ಭಾವವನ್ನು ಹೊರ ಪ್ರಪಂಚಕ್ಕೆ ಚಿಮ್ಮಿಸ್ತಕ್ಕಂಥದ್ದೇ ಈ ಧನುಸ್ಸು. ಅರ್ಥ ಮಾಡ್ಕೊಳ್ಳಿ, ಈ ಮಾಯಾಪಾಶದಿಂದ ನಮ್ಮನ್ನು ಹೊರ ಪ್ರಪಂಚಕ್ಕೆ ಚಿಮ್ಮಿಸೋದೇ ಈ ಧನುಸ್ಸು. ಇದೇ ಮಧುಸಾಗರ.
ಪ್ರಶಾಂತವಾದ ಜೀವನಕ್ಕೆ ಇಂದ್ರಿಯ ಪ್ರಧಾನವಾಗಿರ್ತಕ್ಕಂತಹ ಮನಸ್ಸಿನ ಮೇಲೆ ಪ್ರಭುತ್ವ ಬೇಕು. ಯಾಕೆಂದರೆ ಆತ್ಮಸಂಯಮ ಇರಬೇಕು. ಇಲ್ಲಿ ಜಗನ್ಮಾತೆಯಾಗಿರ್ತಕ್ಕಂತಹ ಆದಿಶಕ್ತಿಯೇ ಈ ಕೆಲಸವನ್ನು ಮಾಡ್ತಕ್ಕಂಥದ್ದು. ಶಕ್ತಿಯ ಅಪವ್ಯಯವಾಗಬಾರ್ದಂತ ಎಂಬ ಎಚ್ಚರ ಸರ್ವಕಾಲದಲ್ಲೂ ಇರಬೇಕು ಅಂತಕ್ಕಂಥದ್ದನ್ನು ನಾವು ತಿಳ್ಕೊಳ್ಬೇಕಾಗತ್ತೆ. ಅಂದರೆ ಇಲ್ಲಿ ಇಷ್ಟೇ, ಈ ರೀತಿಯ ಅವಳ ಒಂದು ಇಕ್ಷು ಕೋದಂಡ, ಆ ಧನುಸ್ಸು ಏನು ನಾವು ಹೇಳ್ತೀವೋ ಆ ಧನುಸ್ಸು ನಮಗೆ ಅದರ ಅನುಭವ ಆಗಬೇಕು, ಆ ಶಕ್ತಿಯ ಅಪವ್ಯಯ ಆಗಬಾರ್ದು ಅಂತಕ್ಕಂಥದ್ದನ್ನು ನಾವು ತಿಳಿದುಕೊಳ್ಳಬೇಕು. ಯಾಕೆಂದರೆ ಮನಸ್ಸೆಂಬ ಧನುಸ್ಸಿನಿಂದ ಹೂಬಾಣಗಳು ಬರಬಹುದು ಅಥವಾ ಚುಚ್ಚೋ ಬಾಣಗಳು ಬರಬಹುದು. ಯಾಕೆಂದರೆ ಮಾತಿದೆಯಲ್ಲ, ಮನಸ್ಸಿನ ಮೂಲಕ ಬರ್ತಕ್ಕಂಥ ಮಾತಿದೆಯಲ್ಲ, ಅದು ಯಾರನ್ನ ಏನು ಬೇಕಾದರೂ ಮಾಡಿಬಿಡುತ್ತೆ. ಮಾತೇ ಮೃತ್ಯು, ಮಾತೇ ಮಿತ್ರ. ಹಾಗಾಗಿ ಮಧುರವಾದ ಕುಸುಮದಂಥ ಮಾತು ಬರಬೇಕು ಅಂದರೆ ಮನಸ್ಸು ಶುದ್ಧವಾಗಿದ್ದಾಗ. ಇಲ್ಲ ಅಂದರೆ ನಮ್ಮ ಬಾಯಿಂದ ಯಾವಾಗಲೂ ಕೆಟ್ಟ ಕೆಟ್ಟ ಮಾತುಗಳು ಬರ್ತಾ ಇದೆ ಅಂದರೆ ಅವನು ಒಳ್ಳೆಯವನಾಗ್ಲಿಕ್ಕೆ ಹೇಗೆ ಸಾಧ್ಯ? ಅವನ ಮನಸ್ಸು ಒಳ್ಳೇದಾಗಿ ಇರಲಿಕ್ಕೆ ಹೇಗೆ ಸಾಧ್ಯ? ಮನಸ್ಸು ಶುದ್ಧವಾಗಿದ್ದರೆ ಅವನ ಬಾಯಿಂದ ಬರ್ತಕ್ಕಂತಹ ಮಾತುಗಳು ಕೂಡ ಸಿಹಿಯಾಗಿರುತ್ತೆ. ಮನಸ್ಸು ಶುದ್ಧವಿಲ್ಲದಿದ್ದರೆ ಅವನ ಬಾಯಿಂದ ಬರ್ತಕ್ಕಂತಹ ಮಾತುಗಳು ಕಠೋರವಾಗಿರ್ತಕ್ಕಂಥದ್ದು. ಅದಕ್ಕೇನೆ ಏನಂತ ಹೇಳ್ತಾರೆ ಅಂತಂದರೆ, ಮನಸ್ಸು ವ್ಯಗ್ರವಾಗುವುದೇ ಜಗತ್ತಿನ ನಾನಾ ವಿಷಯಾರ್ಥಗಳಿಂದ. ಇಲ್ಲಿ ಏನಾಗುತ್ತೆ, ಮನಸ್ಸು ಶಾಂತವಾಗಿ ನಿರ್ಲಿಪ್ತವಾಗಿರಬೇಕು ಅಂತಂದರೆ ನಾವು ವಿಷಯ ವಸ್ತುಗಳಿಂದ ನಾವು ಅದನ್ನು ದೂರ ಇರಬೇಕು ಅಥವಾ ದಾಟಿರಬೇಕು, ಅದನ್ನು ಮೆಟ್ಟಿರಬೇಕು. ಅದಕ್ಕಾಗಿ ನಮಗೆ ವಿವೇಕ ಬೇಕು. ಆ ವಿವೇಕಯುತರಾಗಿದ್ದರೆ ಮನಸ್ಸನ್ನು ನಾವು ಕಂಟ್ರೋಲಲ್ಲಿ ಇಟ್ಕೊಳ್ಳೋಕೆ ಸಾಧ್ಯ. ಇಲ್ಲ ಅಂದರೆ ಆ ಹಿಡಿತದಲ್ಲಿ ಇಟ್ಕೊಳ್ಳೋದ್ರ ಅರ್ಥ ಏನು? ಧನುಸ್ಸನ್ನು ಸದೃಢವಾದ ಪ್ರಜ್ಞೆಯಿಂದ ಧರಿಸಬೇಕು ಅಂತ ಅರ್ಥ. ಇದಿಷ್ಟು ಮನೋರೂಪೇಕ್ಷು ಕೋದಂಡಾಗೆ ಬರಬೇಕಾಗಿರ್ತಕ್ಕಂತಹ ಒಂದು ಅರ್ಥ. ಏನು ಹೇಳ್ತಾರೆ ಅಂತಂದರೆ, ಪರಮಾತ್ಮನೇ ನಿಜವಾದ ಏನು ರಥಿಕ, ಅಂದರೆ ನಮ್ಮನ್ನು ಅವನು ನಡೆಸ್ತಕ್ಕಂಥವನು. ಅಂದರೆ ಪ್ರಜ್ಞೆ ಎಂಬ ಪರಬ್ರಹ್ಮ, ನಾನಾಗಲೇ ಹೇಳಿದೆ ಪ್ರಜ್ಞಾನಂ ಬ್ರಹ್ಮ ಅಂತ. ಆ ಪ್ರಜ್ಞೆ ಅಂತಕ್ಕಂತಹ ಪರಬ್ರಹ್ಮ ಅವನೇ ನಿಜವಾದ ರಥಿಕ. ಶರೀರ ಇದೆಯಲ್ಲ, ಅದು ಒಂದು ದಿವ್ಯವಾದ ರಥ. ಅದನ್ನು ನಡೆಸ್ತಕ್ಕಂತಹ ಸಾರಥಿಯೇ ಬುದ್ಧಿನೇ ಸಾರಥಿ, ಮನಸ್ಸೇ ಇಂದ್ರಿಯಗಳು. ಅದು ಹೇಗೆ ಅಂದರೆ 5 ಪಂಚೇಂದ್ರಿಯಗಳು 5 ಕುದುರೆಗಳನ್ನು ನಿಯಂತ್ರಿಸ್ತಕ್ಕಂಥ ಲಗಾಮು, ಅದು ಸಾರಥಿಯ ಹಿಡಿತದಲ್ಲಿ ಇಟ್ಕೊಂಡಿರ್ಬೇಕು. ಆ ಮನಸ್ಸನ್ನು ಬುದ್ಧಿಯೇ ಹಿಡಿತದಲ್ಲಿರಬೇಕು. ಯಾಕೆಂದರೆ ವಿಷಯಗಳಿದೆಯಲ್ಲ ಅವು ಮನಸ್ಸಿಗೆ ಗೋಚರಿಸ್ತಕ್ಕಂಥವು. ಆದ್ದರಿಂದ ಆ ಕುದುರೆಗಳನ್ನೆಲ್ಲ ಒಳಮುಖವಾಗಿಸಿ ಮನಸ್ಸನ್ನು ಹಿಡಿತದಲ್ಲಿರಿಸಿಕೊಂಡು ಬುದ್ಧಿ, ಮನಸ್ಸು, ಇಂದ್ರಿಯಗಳನ್ನೆಲ್ಲ ಆತ್ಮನಲ್ಲಿ ಸ್ಥಿತಗೊಳಿಸಿ ಈ ಜಗತ್ತನ್ನು ಜಯಿಸಬೇಕು. ಹೀಗೆ ಇಂದ್ರಿಯಗಳು, ವಿಷಯಗಳು, ಮನಸ್ಸು, ಬುದ್ಧಿಗಳನ್ನೂ ಮೀರಿದಂಥ ಪ್ರಜ್ಞೆ ಇದೆಯಲ್ಲ, ಆ ಪ್ರಜ್ಞೆಯ ಆಶ್ರಯದಲ್ಲಿ ಎಲ್ಲವೂ ನಡೆಯುವಂತೆ ನೋಡ್ಕೊಳ್ಬೇಕೆಂತಕ್ಕಂಥದ್ದೇ ಒಂದು ಇದ್ರದ್ದು ಉಪದೇಶ. ಇದನ್ನು ಮನಸ್ಸನ್ನು ಜಯಿಸ್ತಕ್ಕಂಥ ವಿಧಾನ ಅಂತ ಹೇಳಿದ್ದಾರೆ. ಇಂಥ ದಿವ್ಯ ಸ್ಫುರಣೆಯನ್ನು ಕೊಡ್ತಾ ಇರ್ತಕ್ಕಂತಹ ಜಗನ್ಮಾತೆಯ ಚರಣಗಳಿಗೆ ಧನ್ಯವಾದಗಳು. ಅಂಥ ಮನಸ್ಸೆಂಬ ಧನಸ್ಸನ್ನು, ಅಂತಹ ನೋಡಿ ಎಂತಹ ನಾನೀಗ ಹೇಳಿದ್ನಲ್ಲ, ಇಂದ್ರಿಯ ನಿಗ್ರಹಗಳನ್ನು ಮಾಡಿ ವಿಷಯ ವಸ್ತುಗಳಿಂದ, ಇಂದ್ರಿಯಗಳಿಂದ, ಮನಸ್ಸು ಬುದ್ಧಿಗಳನ್ನು ಮೀರಿದಂಥ ಪ್ರಜ್ಞೆಯ ಅಂತಹ ಮನಸ್ಸೆಂಬ ಧನಸ್ಸನ್ನು, ಪ್ರಜ್ಞೆ ಎಂಬ ಮನಸ್ಸನ್ನು ಧನಸ್ಸನ್ನು ಧಾರಣೆ ಮಾಡಿರ್ತಕ್ಕಂಥವಳು ಆ ಜಗನ್ಮಾತೆ. ಅಂಥ ಜಗನ್ಮಾತೆಗೆ ವಂದನೆ ಅಂತಕ್ಕಂಥದ್ದನ್ನು ಈ ಒಂದು ಮನೋರೂಪೇಕ್ಷು ಕೋದಂಡ ಅನ್ನೋದರಲ್ಲಿ ತಿಳಿಸಿದ್ದಾರೆ. ಇನ್ನು ಬಾಹ್ಯಾರ್ಥವನ್ನು ನೋಡಿದ್ರೆ ಮನೋರೂಪೇಕ್ಷು ಕೋದಂಡ, ಅಲ್ಲಿ ಮನೋರೂಪ ಮತ್ತು ಇಕ್ಷು ಕೋದಂಡ ಅಂತ ಎರಡು ಪದಗಳು ಸಿಗುತ್ತಲ್ವಾ. ಮನೋರೂಪ ಅಂದರೆ ತಾನು ಇಚ್ಛಿಸಿದ ರೂಪವನ್ನು ಧರಿಸುವವಳು ಅಥವಾ ಭಕ್ತರ ಭಾವನೆಯಲ್ಲಿ ಇರ್ತಕ್ಕಂಥವಳು ಅಂತ ಅರ್ಥ ಬರುತ್ತೆ. ಈಗ ನಾವು ಯಾವ ರೀತಿ ಭಕ್ತರು ಅವಳನ್ನು ನೋಡ್ತೀವೋ ಆ ಥರ. ಅಂದರೆ ಯೋಗಿ ಮಾನಸ ಕಲಹಂಸಿ ಅಂತ ದೇವಿನ ಒಂದು ಕಡೆ ಹೇಳಿದ್ದಾರೆ, ವರ್ಣಿಸಿದ್ದಾರೆ. ಅಂದರೆ ಧ್ಯಾನಮಗ್ನ ಯೋಗಿಗಳ ಮನಸ್ಸಿನಲ್ಲಿ ರಮಿಸ್ತಕ್ಕಂಥವಳು ಅಂತ, ಅವರ ಅನುಭವಕ್ಕೆ ಬರುವವಳು ಅಂತ ಅರ್ಥ. ಅಥವಾ ಯೋಗಿಗಳ ಮನಸ್ಸೇ ಮಾನಸ ಸರೋವರ, ಆ ಸರೋವರದಲ್ಲಿ ಕ್ರೀಡಿಸ್ತಕ್ಕಂತಹ ರಾಜಹಂಸಳಿವಳು.
ಅವಳು ಮನೋರೂಪಳಾದ್ರಿಂದ ನಾನಾ ರೂಪಗಳಲ್ಲಿ ಭಕ್ತರಿಗೆ ಕಾಣಿಸ್ಕೋತಾಳೆ. ಯಾವ ಥರ ಕಾಣಿಸ್ಕೋಬೇಕು, ಹೆಂಗೆ ಬೇಕಾದರೂ ಕಾಣಿಸ್ಕೋ. ಉದಾಹರಣೆಗೆ ಶಾಕಂಬರಿ, ತರಕಾರಿ ಹಣ್ಣು ಹಂಪಲು ಸ್ವರೂಪದಲ್ಲಿ ನಮಗೆ ಬಂದು ಹುಣ್ಣಿಮೆನೆಲ್ಲ ಹಾಕ್ತಾರೆ, ನವರಾತ್ರಿನಲ್ಲಿ ಹಾಕ್ತಾರೆ. ಬಂದು ಹುಣ್ಣಿಮೆನಲ್ಲಿ ಶಾಕಂಬರಿ ವ್ರತ, ಆವಾಗ ಕೂಡ ಅಮ್ಮನವರನ್ನ ಆ ರೀತಿಯಾಗಿ ಅಲಂಕಾರ ಮಾಡ್ತಾರೆ. ಭಗವತಿ ಹೇಳ್ತಾಳೆ, ನಾನು ತರಕಾರಿ ಹಣ್ಣು ಮುಂತಾದವುಗಳಲ್ಲಿ ಪ್ರವೇಶ ಮಾಡಿ ಐಶ್ವರ್ಯವನ್ನು ತುಂಬಿ ಅವುಗಳನ್ನು ಪೋಷಿಸ್ತೇನೆ, ನಾನು ಭೂಮಿಯಲ್ಲಿ ಶಾಕಂಬರಿ ಅಂತ ಪ್ರಸಿದ್ಧಿ ಪಡಿತೀನಿ ಅಂತ ಅವಳು ಒಂದು ಕಡೆ ಹೇಳ್ತಾಳೆ. ಇದಕ್ಕೆ ನವರಾತ್ರಿನಲ್ಲಿ ಅವನೆಲ್ಲ ದೇವರಿಗೆ ಅಲಂಕಾರ ಮಾಡೋದು. ಇನ್ನು ಅವಳು ಮನೋರೂಪಳಾಗಿರೋ ಕಾರಣ ಅವಳನ್ನ ನಿಮಿಷಾಂಬ ಅಂತ ಕರೀತಾರೆ. ಯಾಕೆಂದರೆ ಭಕ್ತರು ಏಕಾಗ್ರಚಿತ್ತದಿಂದ ಅವಳನ್ನು ಧ್ಯಾನ ಮಾಡಿದಾಗ ನಿಮಿಷ ಮಾತ್ರದಲ್ಲಿ, ಅಂದರೆ ಕಣ್ಣು ರೆಪ್ಪೆ ಮುಚ್ಚಿ ತೆರೆಯುವಷ್ಟರಲ್ಲಿ ಅನುಭವಕ್ಕೆ ಬರ್ತಾಳೆ, ನಮಗೆ ಅನುಗ್ರಹವನ್ನು ಕೊಡ್ತಾಳೆ, ತೋರ್ತಾಳೆ. ಹಾಗಾಗಿ ಅವಳು ಮನೋರೂಪ ಅಂತ. ಇನ್ನು ಇಕ್ಷುಕೋದಂಡ ಅಂದರೆ ಕಬ್ಬಿನಿಂದ ಮಾಡಿದ ಬಿಲ್ಲನ್ನು ಧರಿಸಿರುವವಳು ಅಂತ ನಾನು ಆಗಲೇ ಹೇಳಿದ್ದು, ಬಾಹ್ಯಾರ್ಥವನ್ನು ಹೇಳ್ತಾ ಇದ್ದೀನಿ ಅಂತ. ಅಂದರೆ ಅವಳು ಕಬ್ಬಿನಿಂದ ಮಾಡಿದ ಬಿಲ್ಲನ್ನು ಧರಿಸಿದವಳು ಅಂತ ಅರ್ಥ. ಇಕ್ಷು ಅಂದರೆ ಕಬ್ಬು, ಅದು ಸಿಹಿಯಾದ ರಸವನ್ನು ಹೊಂದಿದೆ. ಇಕ್ಷು ಶಬ್ದಕ್ಕೆ ಮತ್ತೊಂದು ಅರ್ಥ ಬಯಕೆ. ಇದರರ್ಥ ಕಬ್ಬಿನ ಬಿಲ್ಲನ್ನು ಧರಿಸಿ ಭಕ್ತರಿಗೆ ಹೇಳ್ತಾಳೆ, ಭಕ್ತರೇ ನೀವು ನನ್ನನ್ನು ಭಜಿಸಿದರೆ ನಾನು ನಿಮಗೆ ಕಬ್ಬಿನ ಹಾಲಿನಂತಹ ಸ್ವಾದಿಷ್ಟ ಫಲಗಳನ್ನು ನಿಮ್ಮ ಜೀವನದುದ್ದಕ್ಕೂ ಕೊಡ್ತೀನಿ. ಇನ್ನು ಯೋಚಿಸಬೇಡಿ, ನನ್ನ ಒಂದು ಆರಾಧನೆಯಿಂದ ನೀವು ಜೀವನದುದ್ದಕ್ಕೂ ಸುಖವಾಗಿರಲು ನಾನು ನಿಮಗೆ ಅನುಗ್ರಹಿಸ್ತೀನಿ ಅಂತ ಹೇಳೋದಕ್ಕೋಸ್ಕರ ಅವಳು ಇಕ್ಷುಕೋದಂಡ ಆಗಿದ್ದಾಳೆ. ಅವಳು ಅಂದರೆ ಕಬ್ಬಿನ ಜಲ್ಲೆಯನ್ನು ತನ್ನ ಕೈನಲ್ಲಿ ಹಿಡಿದುಕೊಂಡಿದ್ದಾಳೆ, ಅದರ ಸಂಕೇತನೇ ಇದು. ಈ ರೀತಿಯಾಗಿ ಮನೋರೂಪೇಕ್ಷು ಕೋದಂಡ ಅನ್ನೋದನ್ನು ಬಾಹ್ಯಾರ್ಥ ಹಾಗೂ ಅಂತರಾರ್ಥವನ್ನು ತಿಳಿಸ್ಕೊಟ್ಟಿದ್ದೇನೆ. ಶ್ರೀ ಜಗದಂಬಾರ್ಪಣಮಸ್ತು.